ಪುನೀತ್ ಅಪ್ ಪುನೀತ್ ಅಂತ ಎಳ್ಪುರ. ಸ್ನೇಹಿತರೆ, ಇವತ್ತು ಸಾವಿರದ ಐನೂರ ಇಪ್ಪತ್ತೆರಡನೇ ದಿನದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನನ್ನ ಮಗನಾದ ಸೂರ್ಯಪ್ಪಿ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಾರ್ವಜನಿಕ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರೂ ಈ ಥರ ದಾನ ಧರ್ಮ ಮಾಡಿ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೇ ಈ ಟೈಮಲ್ಲಿ. Thank you.
ಇಲ್ಲಿ ಅನ್ನದಾನ ಮಾಡ್ತಿರೋದು ಯಾವ ರೀತಿ ಗೊತ್ತಾಯ್ತು ಸರ್ ನಿಮಗೆ?
ಸಾರಿ,
ಅನ್ನದಾನ ಮಾಡ್ತಿರೋದು ಯಾವ ರೀತಿ ಗೊತ್ತಾಯಿತು?
ಇಲ್ಲ ಹಂಗೆ ಸಹ ಅವ್ರದ್ದು ಆಲ್ರೆಡಿ ನಾನು ಎರಡು ಎರಡನೇ ಮೂರನೇ ಸಲ ಇಲ್ಲಿ ಬಂದಿರೋದು, ಹಾಗಾಗಿ ಗೊತ್ತು ನನಗೆ. ನಾವು ಯಾರದೇ ಇದ್ರೂ ಫಂಕ್ಷನ್ ಇದ್ರೂ, ಈಗ ಬರ್ತಡೇ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಪ್ರತಿಯೊಂದು ಸಲ ಇಲ್ಲಿಗೆ ಬಂದು ಅವರು ಇವ್ರು ಮಾಡ್ತಾರೆ ತುಂಬ ಒಳ್ಳೆ ಕಾರ್ಯ. ಹಾಗೆ ಅವ್ರಿಗೂ ನಾವು ಕೈ ಜೋಡಿಸ್ಬೇಕು ಅಂತೇಳಿ ಈ ರೀತಿ ಎಲ್ಲರಿಗೂ ನಾವು ಕೇಳ್ಕೊಳ್ಳೋದಷ್ಟೇ, ಇಂಥವ್ರಿಗೆ ಕೈ ಜೋಡಿಸ್ಬೇಕು, ನಾವು ನಾವು ಸಹಾಯ ಮಾಡ್ಬೇಕಂತ ಕೇಳ್ಕೊತೀವಿ. Thank you.
ಹಬ್ಬದ ಬರ್ತಡೇ ಇವತ್ತು, ಹುಟ್ಟಿದ ಹಬ್ಬ. ಹಂಗಾಗಿ ಅವನಿಗೆ, ಅವನ ಮಗನಿಗೆ ಆಯುಷ್ಯ ಆರೋಗ್ಯ ಅಂತ ಅನಿಸ್ತು ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಇದೇ ರೀತಿ ಈ ಥರ ಸಾಮೂಹಿಕ ಕಾರ್ಯಕ್ರಮಗಳು, ಅನ್ನದಾಸೋಹ ಇಂಥ ಒಂದು ಮುಂದೆ ಎಲ್ಲೇ ಆದ್ರೂ ನಾವು ನಮ್ಮ ಕೈಲಾದ ಸಹಾಯ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಕಾರ್ಯಕ್ರಮದಲ್ಲಿ ಹೇಳ್ತೀವಿ. Thank you.
ನಮ್ಮ ಪುನೀತ್ ಅವರು ನನ್ನ ಮಗನ ಬರ್ತಡೇ ಅಂತ ಕರೆದ್ರು. ನಾವೆಲ್ಲ ದೇವಸ್ಥಾನಕ್ಕೇನೋ ಕರ್ಕೊಂಡು ಹೋಗ್ತಾರೆ ಅಂತ ನೋಡ್ಕೊಂಡು ಬಂದ್ವಿ. ಬಂದರೆ ಇಲ್ಲಿ ಒಂದು ಅನಾಥಾಶ್ರಮಕ್ಕೆ ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ತಾರೆ ಅಂತ ಭಾಳ ನೋಡಿ ಭಾಳ ನಮಗೂ ಕೂಡ ಖುಷಿ ಆಯಿತು. ನಮ್ಮ ಮಕ್ಕಳುಗಳಿಗೆ ಆದಾಗೂ ಕೂಡ ನಾವು ಕೂಡ ಬಂದು ನಮ್ಮ ಕೈಲಾದ ಸಹಾಯ ಮಾಡೋಣ ಅಂತ ನಮಗೂ ಕೂಡ ಖುಷಿಯಾಗಿದೆ ಸರ್. Thank you.
ಆ, ನಮಸ್ಕಾರ ಸ್ನೇಹಿತರೆ, ಆ, ಇಂದು ಒಂದು ಸಾವಿರದ ಐನೂರ ಇಪ್ಪತ್ತೆರಡನೇ ದಿನದ ಅನ್ನದಾಸೋಹ ಕಾರ್ಯಕ್ರಮ. ಚಿರಂಜೀವಿ ಪಿ ಸೂರ್ಯ ಇವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಯುತ ಪುನೀತ್ರವರು ಎಳ್ಪುರ ಇವರು ನಮ್ಮ ಈ ಒಂದು ಅನ್ನದಾಸೋಹದಲ್ಲಿ ಇಂದು ಅವರ ಮಗನ ಹುಟ್ಟುಹಬ್ಬವನ್ನು ಮಾಡಿ ಹಸಿದ ಹೊಟ್ಟೆಗಳಿಗೆ ಅನ್ನವನ್ನು ನೀಡುವಂಥ ಮೂಲಕ ಮಗನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಮೊದಲು ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಇವರು ಈಗಾಗಲೇ ಮೂರನೇ ಬಾರಿ ಅಥವಾ ನಾಲ್ಕನೇ ಬಾರಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಭಾಳ ಖುಷಿಯಾಗುತ್ತೆ. ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಜೊತೆಗೆ ಇವರ ಸ್ನೇಹಿತರನ್ನು ಸಹ ಇಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಂಥ ಕಾರ್ಯಕ್ರಮಗಳಿಗೆ ಆ, ಸ್ಫೂರ್ತಿದಾಯಕವಾಗಿ ಅವ್ರನ್ನೂ ಕರ್ಕೊಂಬಂದು ಕಾರ್ಯಕ್ರಮವನ್ನು ನಡೆಯೋದಕ್ಕೆ ಆ, ಅನುವು ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಮೊದಲು ಕೃ- ಕೃತಜ್ಞತೆಗಳನ್ನು ಸ- ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಅನ್ನದಾನ ಮಹಾದಾನ. ನಿಮ್ಮ ಯಾವುದೇ ಒಂದು ಕಾರ್ಯಕ್ರಮಗಳನ್ನು, ವಿಶೇಷ ಕಾರ್ಯಕ್ರಮಗಳನ್ನು ಮಾಡುವಾಗ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ಳೋಂಥ ಮನೋಭಾವ ನಮ್ಮಲ್ಲಿ ಬೆಳಿಬೇಕು ಅಂತೇಳಿದರೆ ಅದಕ್ಕೆ ಮಾದರಿ ಆಗಬೇಕು. ಅದರಲ್ಲಿ ಉದಾಹರಣೆ ಅಂತೇಳಿದರೆ ನಮ್ಮ ಪುನೀತ್ರವರು ಸ್ನೇಹಿತರು, ಆತ್ಮೀಯ ಸ್ನೇಹಿತರು ಅವರು ಹೇಳಬೇಕು ಅಂತೇಳಿದರೆ ನಮ್ಮ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಮ್ಮ ಹುಟ್ಟುಹಬ್ಬಗಳನ್ನು ಮಾಡುವಾಗ ಒಂದು ಅರ್ಥಪೂರ್ಣವಾಗಿರ್ತದೆ. ನಾವು ಎಲ್ಲೋ ದುಂದು ವೆಚ್ಚಗಳನ್ನು ಮಾಡಿ ಆ, ಒಂದು ಬರ್ತ್ಡೇ ಮಾಡ್ತೀವಿ, ಯಾವುದೋ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅದೇನು ಪ್ರಯೋಜನ ಇಲ್ಲ. ಸಾವಿರಾರು ರೂಪಾಯಿ ಎಲ್ಲೋ ಮೋಜು ಮಸ್ತಿ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ ಸ್ನೇಹಿತರೆ. ಹಸಿದ ಹೊಟ್ಟೆಗಳಿಗೆ ಅನ್ನ ನೀಡುವಂಥ ಒಂದು ಭಾಗ್ಯವನ್ನು ಅವರು ಕರುಣಿಸಿದಾಗೆ ಆ ಒಂದು ಪುಣ್ಯ ನಿಮಗೂ ಸಿಗುತ್ತೆ. ಆ, ನೀವು ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ಸ್ನೇಹಿತರನ್ನು ಸಹ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ನಮಸ್ಕಾರ.